ಬೇಲೂರು ಶಾಸಕರಿಂದ ವಿವಿಧ ಕಾಮಗಾರಿಗಳಿಗೆ ಗುದ್ದಲಿ ಪೂಜೆ ಹಾಗೂ ನೀರಿನ ಘಟಕ ಉದ್ಘಾಟನಾ ಕಾರ್ಯಕ್ರಮ ನೆರವೇರಿಸಲಾಯಿತು. ಬೇಲೂರಿನ ಹದಗೆಟ್ಟ ರಸ್ತೆಗಳು ಜನರಿಗೆ ತೊಂದರೆ ಮಾಡ್ತಿದ್ದು, ಗ್ರಾಮೀಣಾಭಿವೃದ್ಧಿ ನಿಧಿಯಿಂದ ಬಂದ ಅನುದಾನವನ್ನು ಜನಹಿತದ ಕೆಲಸಗಳಿಗೆ ಬಳಸುತ್ತಿದ್ದು, ಕಳಪೆ ರಸ್ತೆಗಳ ಸುಧಾರಣೆ ನನ್ನ ಆದ್ಯತೆ, ಟೀಕೆಗಳಿಗೆಲ್ಲ ಉತ್ತರ ಅಭಿವೃದ್ಧಿಯ ಮೂಲಕವೇ ನೀಡ್ತೇನೆ ಅಂತ ಸಾರ್ವಜನಿಕರ ಸಹಕಾರ ಅಗತ್ಯ ಅಂತ ಶಾಸಕ ಸುರೇಶ್ ಹೇಳಿದರು.
ಶೆಟ್ಟಿಹಳ್ಳಿ ಶೆಟ್ಟಿಹಳ್ಳಿ ಗ್ರಾಮದಲ್ಲಿ ಬಹುಶಃ ಪುರಾತನ ಕಾಲದಿಂದ ರಸ್ತೆ ಆಗಿಲ್ಲ ಅಂತಕ್ಕಂಥದ್ದನ್ನು ನಮ್ಮೆಲ್ಲ ಹಿರಿಯರು ಹೇಳ್ತಾ ಇದ್ದರು. ಅದರ ಪ್ರಯುಕ್ತ ಇವತ್ತು ಪಿ ಆರ್ ಡಿ ವತಿಯಿಂದ ಸುಮಾರು ಇಪ್ಪತ್ತೈದು ಲಕ್ಷ ರೂಪಾಯಿ ಅನುದಾನವನ್ನು ಈ ರಸ್ತೆಗೆ, ಕಾಂಕ್ರೀಟ್ ರಸ್ತೆಗೆ ಹಾಕಿರ್ತಕ್ಕಂಥದ್ದು. ಐನೂರ ನಲವತ್ತೈದು ಮೀಟ್ರ್ ಏನು ಈ ಎಡ್ಜಿದೆ, ಇಲ್ಲಿಂದ ಐನೂರ ನಲವತ್ತೈದು ಮೀಟ್ರನ್ನ ಹಾಕ್ತಕ್ಕಂಥದ್ದು. ಉಳಿದಂಥ
ಹದಿನಾ ಹದಿನಾಲ್ಕು ಅಡಿ ಮಾಡೋಕ್ಕಿಲ್ಲ, ಹದಿನಾಲ್ಕು ಅಡಿ, ಹನ್ನೆರಡು ಅಡಿ ಬೇಡ, ಹದಿನಾಲ್ಕು ಅಡಿ.
ಹದಿನಾಲ್ಕು ಕಡೆ ಹದಿನಾಲ್ಕು ಕಡೆನೇ ನಾಲ್ಕು ಮೀಟ್ರನ್ನೇ ಮಾಡ್ರಪ್ಪ.
ಇಂಜಿನಿಯರ್ಗೆ ಹೇಳ್ಬೇಡಿ.
ಬ ಭಾಷಾ ಅವರೇ, ಬೇಡ, ನಾಲ್ಕೇ ಮಾಡಿ ಮಾಡಿ. ಈಗ ಇದೊಂಥರ ಸಮೃದ್ಧಿಯಾದಂಥ ಹಳ್ಳಿ ಇದು, ತುಂಬ ಇದು ನಾಲ್ಕು ಮೀಟ್ರ್ ಎಲ್ಲ ಕಡೆನೂ ಸ್ಟ್ಯಾಂಡರ್ಡ್ ಇರೋದು ಮೂರು ಮುಕ್ಕಾಲೆ.
ಸ್ವಲ್ಪ ಯಾಕೆಂದರೆ ಗಾಡಿಗಳು ಬರುತ್ತೆ.
ಆದರೆ ಗ್ರಾಮದವರ ಒತ್ತಾಸೆ ಮೇರೆಗೆ ನಾಲ್ಕು ಮೀಟ್ರನ್ನು ಇಲ್ಲಿಂದ ರಸ್ತೆಯನ್ನು ಮಾಡ್ತಕ್ಕಂಥದ್ದಾಗುತ್ತೆ. ವಿಶೇಷವಾಗಿ ಇದಕ್ಕೆ ಈ ಗ್ರಾಮಕ್ಕೆ ಪ್ರಥಮದಲ್ಲೇ ಹೇಳಿದ್ದು, ಈಗ ಅನುದಾನ ಬಂದ ತಕ್ಷಣ ಹಾಕಿ ಈ ರಸ್ತೆಗೆ ನೀವು ಗುದ್ಲಿ ಪೂಜೆಗೆ ಬರೋದು ಅಂತ. ನಾನು ಶಾಸಕನಾದ ನಂತರ ಎರಡು ಮೂರು ಸಲ ಬಂದಿದ್ದೆ. ಬಂದಮೇಲೆ ಗುದ್ಲಿ ಪೂಜೆಗೆ ಬರ್ತೀನಿ ಅಂತ ಹೇಳಿದೆ. ಜನ ಇವತ್ತೆಲ್ಲರೂ ಸಹ ಕಾಯ್ತಾ ಇದ್ದಾರೆ. ಹಾಗಾಗಿ ಈ ಒಂದು ತುಂಬ ದಿವಸದಿಂದ ಆಗಿರ್ತಕ್ಕಂಥ ಇಲ್ಲೂ ಅಷ್ಟೇ ನಾವು ಡಾಂಬರ್ ಮಾಡಬೇಕು ಅಂತ ಇದ್ದು, ಡಾಂಬರ್ ಮಾಡಿದರೆ ನಿಲ್ಲಲ್ಲ. ಎಲ್ಲ ಗ್ರಾಮೀಣ ಪ್ರದೇಶದಲ್ಲಿ ಕಾಂಕ್ರೀಟ್ ರಸ್ತೆ ಮಾಡಿದರೆ ನಿಲ್ತಕ್ಕಂಥದ್ದು. ಹಾಗಾಗಿ ಕಾಂಕ್ರೀಟ್ ರಸ್ತೆಯನ್ನು ಇಪ್ಪತ್ತೈದು ಲಕ್ಷದ ರೂಪಾಯಿ ಅನುದಾನದಲ್ಲಿ ಮಾಡ್ತಾ ಇದ್ದೀವಿ.
ಈ ಸಂದರ್ಭದಲ್ಲಿ ನಾರಾಯಣಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಕವಿತಾ ರಘು, ಪ್ರಸನ್ನ, ಪ್ರಶಾಂತ್, ಚಂದ್ರಕಲಾ, ಸುರೇಶ್, ಬಸವರಾಜು, ಮೋಹನ್ ಕುಮಾರ್, ಉದಯ್, ವಸಂತ್, ಗುತ್ತಿಗೆದಾರರು, ಗ್ರಾಮ ಪಂಚಾಯಿತಿ ಗ್ರಾಮಸ್ಥರು ಹಾಜರಿದ್ದರು.